ಇಬ್ಬರು ನಾಯಕರು ಜೊತೆಯಲ್ಲೇ ನಿಂತು ಕೈ ಕೈ ಮೇಲೆತ್ತಿ ಒಂದಾಗಿದ್ದೇವೆ ಅಂತ ತೋರಿಸಿದ್ರು ಅಂದ್ರೆ ಸದ್ಯಕ್ಕಿರುವ ಗೊಂದಲಗಳು ಸ್ವಲ್ಪ ದೂರ ಆಗಿದೆ ಅಂತಾನೆ ಅರ್ಥ. ಇವತ್ತು ಇದ್ದಕ್ಕಿದ್ದಂತೆ ಮಾಧ್ಯಮದ ಕ್ಯಾಮೆರಾದ ಮುಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಶಿವಕುಮಾರ್ ಅವರ ಕೈಯನ್ನು ಹಿಡಿದೆತ್ತಿ ನಮ್ಮ ನಡುವೆ ಯಾವುದೇ ಬಿರುಕಿಲ್ಲ ಎಂಬ ಸಂದೇಶ ರವಾನಿಸುವ ಪ್ರಯತ್ನ ಮಾಡಿದ್ದಾರೆ. ಇದುವೇ ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿ, ಬಿರುಕಿಗೆ ತೇಪೆ. ಕಾಂಗ್ರೆಸ್ನಲ್ಲಿ ಚಾಲ್ತಿಯಲ್ಲಿರುವ ಮಾತಿನ ಪ್ರಕಾರ, ಅಂದರೆ ಕಾಂಗ್ರೆಸ್ನವರು ಹೇಳ್ತಾ ಇರೋ ಪ್ರಕಾರ, 2023ರಲ್ಲಿ ನಡೆದಿರುವ ಒಪ್ಪಂದದ ಪ್ರಕಾರ ಈ ವರ್ಷದ ನವೆಂಬರ್ ನಂತರ ಉಪಮುಖ್ಯಮಂತ್ರಿ dk shivakumar ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು, siddaramaiah ಅವರು ಪಟ್ಟವನ್ನು ಬಿಟ್ಟುಕೊಡಬೇಕು ಅಂತ ಅವರು ಹೇಳ್ಕೊಳ್ತಿದ್ದಾರೆ. ಹಾಗಂತ ಇದನ್ನ ಸಿಎಂ ಸಿದ್ದರಾಮಯ್ಯನವರ ಪಾಳೆಯದವರೇನು ಒಪ್ಕೊಂಡಿಲ್ಲ. ಶಾಸಕರು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತು 5 ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಉಪಮುಖ್ಯಮಂತ್ರಿಯವರ ಬೆನ್ನಿಗೆ ನಿಂತಿರುವಂತಹ ಕೆಲ ಶಾಸಕರು ಒಪ್ಪಂದವನ್ನು ನೆನಪು ಮಾಡಿಸ್ತಾ ಇದ್ದಾರೆ, ಹೈಕಮಾಂಡ್ನ ಜವಾಬ್ದಾರಿಯನ್ನು ನೆನಪಿಸ್ತಾ ಇದ್ದಾರೆ. ಇವೆಲ್ಲವೂ ಬಹಿರಂಗವಾಗಿ ನಡೆಯಲು ಶುರುವಾಗಿರುವಾಗಲೇ ಮೈಸೂರಿನಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಸರ್ಕಾರ ಬಂಡೆಯಂತೆ ಗಟ್ಟಿಯಾಗಿದೆ. ಬಂಡೆ ಅಂತೇಳಿ ಯಾರನ್ನ ಹೇಳ್ತೀವಿ ಗೊತ್ತಿದೆ, ಆ ಬಂಡೆಯನ್ನ ಪಕ್ಕದಲ್ಲೇ ನಿಲ್ಲಿಸ್ಕೊಂಡೇ ಅವರು ಹೇಳಿದ್ದಾರೆ ನಮ್ಮ ಸರ್ಕಾರ ಬಂಡೆಯಂತೆ ಗಟ್ಟಿಯಾಗಿದೆ. ಜೊತೆಗೆ ಉಪಮುಖ್ಯಮಂತ್ರಿಯವರ ಕೈ ಹಿಡಿದು ಮೇಲೆತ್ತಿ ಒಗ್ಗಟ್ಟಿನ ಸಂದೇಶವನ್ನು ರವಾನಿಸಿದ್ದಾರೆ. ಸಿದ್ದರಾಮಯ್ಯನವರ ನುಡಿ ಮತ್ತು ನಡೆಗೆ DCM dk shivakumar ನಗುಮುಖದಿಂದಲೇ, ಅವರು ಯಾವುದೇ ಮಾತುಗಳನ್ನು ಆಡಿಲ್ಲ, ಆದರೆ ಬಹಳ ನಗ್ನಗ್ತಾನೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದರ ನಡುವೆಯೇ ಹೈಕಮಾಂಡ್ ಕಳಿಸಿಕೊಟ್ಟಿರುವಂತಹ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಇಂದು ಕಾಂಗ್ರೆಸ್ ಶಾಸಕರ ಜೊತೆಗೆ ಚರ್ಚೆಯನ್ನ ಶುರು ಮಾಡಿದ್ದಾರೆ. ಶಾಸಕರ ಅಹವಾಲು ಸ್ವೀಕರಿಸ್ತಾ ಇದ್ದಾರೆ, ಮುನಿಸಿಕೊಂಡವರಿಗೆ ಸಮಾಧಾನದ ಮಾತುಗಳನ್ನು ಹೇಳ್ತಾ ಇದ್ದಾರೆ, ಹಾಗೆಯೇ ಬೆದರಿಸ್ತಾ ಇರುವಂಥವರಿಗೆ ಎಚ್ಚರಿಕೆಯ ಮಾತುಗಳನ್ನೂ ಹೇಳಿ ಕಳಿಸ್ತಾ ಇದ್ದಾರೆ. ಹೀಗೆ ಬಿರುಕಿಗೆ ತೇಪೆ ಹಚ್ಚುವ ಕಾರ್ಯ ಭರದಿಂದ ಸಾಗ್ತಾ ಇದೆ. ಅದರ ಬಗ್ಗೆ ಒಂದು ವಿವರವಾದಂತಹ ವರದಿಯನ್ನು ಇವತ್ತಿನ ಪಂಚಾಯಿತಿಯ ಮೊದಲ ಸುದ್ದಿಯಲ್ಲಿ ನಿಮಗೆ ಕೊಡ್ತೀನಿ. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಹಾಸನದಲ್ಲೇಕೆ ಹೃದಯಾಘಾತ? ಬಹುಶಃ ಇದೊಂದು ದೊಡ್ಡ ಯಕ್ಷ ಪ್ರಶ್ನೆಯಂತೆ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ, ಸರ್ಕಾರವನ್ನು ಕೂಡ ಕಾಡ್ತಾ ಇದೆ. ಇದ್ದಕ್ಕಿದ್ದಂತೆ ಹೃದಯಾಘಾತದ ಪ್ರಕರಣಗಳು ಹಾಸನದ ಜಿಲ್ಲೆ ಒಂದರಲ್ಲಿನೇ ಜಾಸ್ತಿ ರಿಪೋರ್ಟ್ ಆಗ್ತಾ ಇದ್ದಾವೆ. ಇದರ ಬಗ್ಗೆ ಅಧ್ಯಯನ ನಡೆಸೋದಕ್ಕೆ ಅಂತೇಳಿ ರಾಜ್ಯ ಸರ್ಕಾರ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿದೆ. ಹೃದ್ರೋಗ ತಜ್ಞರು ಕೂಡ ಧೈರ್ಯ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಹೃದಯಾಘಾತ ಹೆಚ್ಚಾಗೋದಕ್ಕೆ ಕಾರಣ ಏನು? ಆತಂಕ ಪಡದೆ ಎಚ್ಚರಿಕೆ ವಹಿಸಲೇಬೇಕಾದಂತಹ ಅಂಶಗಳು ಏನೇನು ಅನ್ನೋದನ್ನು ಕೂಡ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ ನಿಮಗೆ ತೋರಿಸ್ತೀನಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ.
ಬಿರುಕಿಗೆ ತೇಪೆ ಹಚ್ಚುವಂತಹ ಕಾರ್ಯ ಭರದಿಂದ ಸಾಗ್ತಾ ಇದೆ. ಈ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ಇತ್ತೀಚೆಗೆ ಈ ಶಾಸಕರ ಜೊತೆಗೆ ಮಾತನಾಡ್ತಾ ಇರುವಂತಹ ಪ್ರಸಂಗಗಳನ್ನು ನಾವು ನೋಡ್ತಾ ಇದ್ರೆ ನೀವು ನೆನಪು ಮಾಡಿಕೊಂಡ್ರು ಕೂಡ, ಯಾವಾಗೆಲ್ಲ ಶಾಸಕರು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದಾರೋ, ಅಸಮಾಧಾನವನ್ನು ಹೊರಹಾಕಿದ್ದಾರೋ, ಅಥವಾ ನಾಯಕತ್ವ ಬದಲಾವಣೆಯ ಬಗೆಗಿನ ಚರ್ಚೆ ಬಹಿರಂಗವಾಗಿ ವ್ಯಕ್ತ ಆಗೋದಕ್ಕೆ ಶುರುವಾಗಿದ್ರೋ ಅಂಥ ಸಂದರ್ಭದಲ್ಲಿ ಮಾತ್ರ ಉಸ್ತುವಾರಿಯವರು ಓಡೋಡಿ ಬಂದು ಇಲ್ಲಿ ಕೂತ್ಕೊಂಡು ಶಾಸಕರ ಜೊತೆಗೆ ಕರೆಸಿ 1-to-1 ಮಾತುಕತೆ ಏನು, ಅವ್ರನ್ನ ಸಮಾಧಾನ ಪಡಿಸೋದೇನು, ಅವರ ಅಹವಾಲು ಕೇಳೋದೇನು, ಅವರ ಸಮಸ್ಯೆಗಳನ್ನು ಆಲಿಸೋದೇನು, ಇವೆಲ್ಲವೂ ಕೂಡ ಮಾಡ್ತಾ ಹೋಗ್ತಾರೆ. ಅದರ ಮುಂದುವರಿದ ಭಾಗದಂತಿದೆ. ಆದರೆ ಸುರ್ಜೇವಾಲ ಅವರ ಪ್ರಕಾರ ಇದೊಂದು ಸಂಘಟನಾತ್ಮಕ ಪ್ರಕ್ರಿಯೆ, ಸಂಘಟನೆಯನ್ನು ಬಲಪಡಿಸುವ ಪ್ರಕ್ರಿಯೆ, ಸುದೀರ್ಘ ಪ್ರಕ್ರಿಯೆಯಂತೆ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೈ ಎತ್ತಿ ಕೊಟ್ಟಿರುವಂತಹ ಸಂದೇಶ ಏನು, ಇವರದೇನು ತೋರಿಸ್ತೀನಿ.
ಚೆನ್ನಾಗಿದೀವಲ್ವಾ?
ಕ್ಷಿಪ್ರ ಕ್ರಾಂತಿಯಾಗದು ಶತಸಿದ್ಧ.
ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ನಮ್ಮ ಸರ್ಕಾರವೇ ಬಂಡೆಯಂತೆ ಇರುತ್ತೆ ಎನ್ನುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಎಂ ಮಾತು ಕೇಳಿ ಪಕ್ಕದಲ್ಲೇ ನಿಂತಿದ್ದ ಡಿಸಿಎಂಗೆ ಮುಗುಳ್ನಗೆ. ನಂತರ ತಾವಾಗಿಯೇ ಡಿಸಿಎಂ ಕೈ ಹಿಡಿದು ಎತ್ತಿ ತೋರಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇದೆಲ್ಲ ನಡೆದಿದ್ದು ಇವತ್ತು ಮೈಸೂರಿನಲ್ಲಿ. ಈ ಮೂಲಕ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕೈ ನಾಯಕರಿಗೆ ಸ್ಪಷ್ಟ ಸಂದೇಶ ರವಾನಿಸಲು ಡಿಸಿಎಂ ಮುಂದಾಗಿದ್ದಾರೆ.
ಚೆನ್ನಾಗಿದೀವಲ್ವಾ?
ನಮ್ಮ ಸರ್ಕಾರ ಬಂಡೆ ಥರ 5 ವರ್ಷ ಇರುತ್ತೆ, ನಾನು ಡಿಕೆಶಿಯು ಒಟ್ಟಾಗೆ ಇರುತ್ತೇವೆ ಎಂದು ಪಕ್ಕದಲ್ಲೇ ಇದ್ದ ಡಿಕೆ ಕೈ ಎತ್ತಿದ ಸಿಎಂ ಎಲ್ಲ ರಾಜಕೀಯ ಗೊಂದಲಗಳಿಗೆ ಒಂದೇ ಏಟಿನ ಪರಿಹಾರ ಕೊಡುವ ಪ್ರಯತ್ನ ಮಾಡಿದ್ರು.
ಏನ್ ನಿಮ್ಮಿಬ್ಬರ ನಡುವೆ ತಂದಾಕ ಪ್ರಯತ್ನ?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, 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 ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದೀವಲ್ವಾ?
ಅಲ್ಲ, ತಂದ ಸರ್, ತಂದಾಕುವಂತ ಕೆಲಸ ಮಾಡ್ತಾರೆ ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾರೆ.
ಇಷ್ಟಕ್ಕೂ ಸಿಎಂ ಹಾಗೂ ಡಿಸಿಎಂ ಮೈಸೂರಿಗೆ ಯಾವುದೇ ರಾಜಕೀಯ ರ್ಯಾಲಿ ಮಾಡೋದಕ್ಕಾಗಿ ಅಲ್ಲ. 92 ವರ್ಷಗಳ ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲೇ ಭರ್ತಿಯಾಗಿದೆ ಕೆಆರ್ಎಸ್ ಡ್ಯಾಂ. ಹೀಗಾಗಿ ತುಂಬಿದ ಕೃಷ್ಣಾ ರಾಜಸಾಗರದಲ್ಲಿ ತಾಯಿ ಕಾವೇರಿಗೆ ಸರ್ಕಾರದ ವತಿಯಿಂದ ಸಾಂಪ್ರದಾಯಿಕ ಬಾಗಿನ ಅರ್ಪಿಸಲೆಂದು ಬಂದಿದ್ರು. ಈ ಶುಭ ಕಾರ್ಯದಲ್ಲಿ ಪಾಲ್ಗೊಳ್ಳಲು ಬೆಂಗಳೂರಿನಿಂದ ಮೈಸೂರು ಏರ್ಪೋರ್ಟ್ಗೆ ಬಂದಿದ್ದ ಸಿಎಂ ಡಿಸಿಎಂ ರಾಜ್ಯ ರಾಜಕಾರಣಕ್ಕೆ ಅತಿ ದೊಡ್ಡ ಸಂದೇಶ ರವಾನೆ ಮಾಡಿದ್ರು. ಡಿಸಿಎಂ ಕೈ ಎತ್ತಿದ ಸಿಎಂ ಕೊಟ್ಟ ಸಂದೇಶ ನೂರಾರು ಲೆಕ್ಕಾಚಾರಗಳಿಗೆ ಥಳುಕು ಹಾಕೊಂಡಿತ್ತು.
ಸಿಎಂ-ಡಿಸಿಎಂ ನಡುವೆ ಬಿರುಕಿಲ್ಲ ಎಂದು ತೋರಿಸುವ ಪ್ರಯತ್ನಕ್ಕೆ siddaramaiah ಕೈ ಹಾಕಿರುವುದು ಸ್ಪಷ್ಟವಿದೆ. ಪಕ್ಷದಲ್ಲಿ ಉಂಟಾಗಿರುವ ಡ್ಯಾಮೇಜ್ಗಳನ್ನು ಕಂಟ್ರೋಲ್ ಮಾಡಲು ಸಿಎಂ ಯತ್ನಿಸುತ್ತಿದ್ದಾರೆ ಎಂಬ ಅನುಮಾನ ಮೂಡಿದ್ದು, ಶಿವಕುಮಾರ್ ಬೆಂಬಲದೊಂದಿಗೆ ಮುಂದುವರಿಯುವ ವಿಶ್ವಾಸವನ್ನ ಸಿಎಂ ವ್ಯಕ್ತಪಡಿಸಿದಂತಿದೆ. ಈ ಮೂಲಕ ಸೆಪ್ಟೆಂಬರ್ ಕ್ರಾಂತಿ ಚರ್ಚೆಯನ್ನೇ ಬುಡಮೇಲು ಮಾಡುವ ಪ್ರಯತ್ನಕ್ಕೆ ಸಿಎಂ ಮುಂದಾಗಿದ್ದಾರೆ. ಅಲ್ಲದೆ ಸಿಎಂ ಮಾತುಗಳಿಗೆ ನಗುತ್ತಲೇ ಪ್ರತಿಕ್ರಿಯಿಸಿರುವ ಉಪಮುಖ್ಯಮಂತ್ರಿಯವರು ಪೂರ್ಣಾವಧಿಯವರೆಗೂ siddaramaiah ಬೆಂಬಲಕ್ಕೆ ನಿಲ್ಲುತ್ತಾರೆ ಎಂಬ ಪ್ರಶ್ನೆ ಇದ್ದೇ ಇದೆ. ಆದರೆ ಸಿಎಂ ಹಾಗೂ ಡಿಸಿಎಂ ಮೈಸೂರಿನಲ್ಲಿ ಜೋಡೆತ್ತುಗಳ ರೀತಿಯಲ್ಲಿ ಕೈ ಎತ್ತಿ ನಾವಿಬ್ಬರೂ ಒಂದಾಗಿದ್ದೇವೆ ಎಂಬ ಸಂದೇಶ ನೀಡುತ್ತಿದ್ರೆ, ಇತ್ತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಮಾತ್ರ ಸರ್ಕಾರದ ಬಾಳಿಕೆಯ ಬಗ್ಗೆ ಖಣಿ ಹೇಳುತ್ತಲೇ ಇದ್ದಾರೆ. ಇಷ್ಟು ದಿನ ನವೆಂಬರ್ ನಂತರ ಸಿಎಂ ಬದಲಾಗ್ತಾರೆ ಎನ್ನುತ್ತಿದ್ದವರು ಈಗ ದಸರಾಗೂ ಮೊದಲೇ ಸಿಎಂ ಬದಲಾವಣೆ ಫಿಕ್ಸ್ ಅನ್ನೋಕೆ ಶುರು ಮಾಡಿದ್ದಾರೆ. ಆದರೆ ಅಶೋಕ್ ಮಾತುಗಳನ್ನ ಲೇವಡಿ ಮಾಡಿರುವ ಕೈ ನಾಯಕರು ಅವರ ಕುರ್ಚಿಯೇ ಭದ್ರವಿಲ್ಲ ಎಂದು ಕಾಲೆಳೆದಿದ್ದಾರೆ.
ಕ್ಷಿಪ್ರ ಕ್ರಾಂತಿ ಆಗೋದು ಶತಸಿದ್ಧ. ನೋಡಪ್ಪ, ನಿನಗೆ ಹಂಗೆ ಯಾವುದು ಸಿಗಲ್ಲ. ನಿನ್ನ ಯೋಗದಲ್ಲಿ, ಅವ್ರ ಜಾತಕದಲ್ಲಿ ಗುರು, ಶುಕ್ರ, ಶನಿ ಇವೆಲ್ಲ ಫಲನ ಹಂಗೆ ಕೊಡಲ್ಲ ನಿನಗೆ, ಒದ್ದು ಕಿತ್ಕೊಬೇಕು ನೀನು. ಅದು ಯಾವಾಗ ಒದ್ದು ಕಿತ್ಕೊಂತೀಯ ಯಾವಾಗ ಫಲ ಸಿಗ್ತತೆ. dk shivakumarಗೆ ನ್ಯಾಚುರಲ್ ಯೋಗ ಇಲ್ಲ, ಸಿಸೇರಿಯನ್ ಆಗಬೇಕು.
ಅವ್ರ ಭವಿಷ್ಯನೇ ಹೇಳಬೇಕು ಅಂತಕ್ಕಂಥದ್ದು ಅವ್ರಿಗೇನೋ ಇಚ್ಛಾಶಕ್ತಿ ಇದ್ದರೆ, ಅದನ್ನೇನಾದರೂ ಅವರು ರೂಢಿ ಮಾಡ್ಕೊಳ್ಬೇಕಂತಿದ್ರೆ ಇಲ್ಲೊಂದು ಬಬಲಾದಿ ಅಂತೇಳಿ ಒಂದು ಮಠ ಅದ. ಅಲ್ಲಿ ಬೇಕಾದರೆ ಒಂದು ತಿಂಗಳಲ್ಲಿ ಬಂದು ಅಲ್ಲಿ ಕೆಲವೊಂದು ಗ್ರಂಥಗಳಿದಾವೆ ಕಾಲಜ್ಞಾನದ, ಅದನ್ನು ಅಧ್ಯಾಯ ಮಾಡಿ ಅದನ್ನ ಬಗ್ಗೆ ತಿಳ್ಕೊಂಡು ಆಮೇಲೆ ಭವಿಷ್ಯ ಹೇಳೋದು ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ ರಾಜಕೀಯ ಭವಿಷ್ಯಗಳನ್ನು ಹೇಳ್ತಕ್ಕಂಥದ್ದು ಇದು. ನಮ್ಮ ಕಡೆ ಒಂದು ಹಳ್ಳಿ ಒಳಗೆ ಗಾದೆ ಮಾತಿದೆ, ದೋಷಿಗಾನ ಹ್ಯಾಂತಿ ಹಾಸಿಗ್ಯಾಗ ಸತ್ತು ಹೋದ್ಲು ಅಂತೇಳಿ. ಹಂಗೆ ಯಾರ ಭವಿಷ್ಯನ ಯಾರಿಗೆ ಹೇಳೋಕ್ಕಾಗಲ್ಲ.
ನನ್ನ ಪ್ರಕಾರ ಈ ತಿಂಗಳಲ್ಲೇ ವಿರೋಧ ಪಕ್ಷದ ನಾಯಕರು ಮತ್ತು ಬಿಜೆಪಿ ನಾಯಕತ್ವ ಚೇಂಜ್ ಆಗುತ್ತೆ ಅಂತ ಇದೆ. ನಮ್ಮಲ್ಲಿ ಯಾವುದೇ ರೀತಿಯಾದಂಥ ಗೊಂದಲ ಇಲ್ಲ. ಅವರೇ ತಾನೇ 4-5 ದಿನ ಇದ್ದಿದ್ದು ಡೆಲ್ಲಿನಲ್ಲಿ. ಇಲ್ಲಿ ಅವರು ದಸರಾ ಕಾಯ್ತಾ ಇದ್ದಾರೆ. ದಸರಾಕ್ಕಿಂತ ಮುಂಚೆನೇ ಬಿಜೆಪಿ ದಿವಾಳಿ ಆಗ್ತಾ ಇದೆ ಅಲ್ಲಿ.
ಬಡಪಾಯಿ ಯಾವ ಆರ್ ಅಶೋಕ್ ಹೇಳಾಕಬೇಕಲ್ಲ, ಅದು ಆರ್ ಅಶೋಕ್ ಅದು ಹೇಳಿಲ್ಲ ಅಂದ್ರೆ ಮತ್ತೆ ಯಾರು ಹೇಳ್ತಾರೆ? ಅವ ಹೇಳಿಲ್ಲ ಅಂದ್ರೆ ತೆಗೆದು ಬಿಡ್ತಾರೆ ಅಲ್ಲಿಂದ. ಅದು ಪತ್ರಿಕೆಯಲ್ಲಿ ಬರ್ತಾ ಇದೆ ಅಲ್ಲ, ಅವ್ರು ಲೀಡರ್ ಆಫ್ ಅಪೋಸಿಷನ್ ಚೇಂಜ್ ಆಗ್ತಾನೆ, ಇವನು ಅಧ್ಯಕ್ಷ ಚೇಂಜ್ ಆಗ್ತಾನೆ ಅಂತ. ಹಾಗಾಗಿ ಅವನು ಹೊಡೆದು ಬಿಟ್ಟಾರ. ಒಂದು siddaramaiah ಸರ್ಕಾರ ಹೋಗ್ಬೇಕು ಅಂತ ಹೇಳ್ಬಿಟ್ಟಾರೆ. ಅದು ಹೇಳಿಲ್ಲ ಅಂದ್ರೆ ಮತ್ತೆ ನಾವು ಕಷ್ಟ. ನಾವು ಯಾವ ಯಾವ ನಿದ್ದೆಯಲ್ಲಿ ಅದನ್ನು ಕಾಣಿಸಿದೆ, ನಿದ್ದೆಯಲ್ಲಿ ಏನು ಹೇಳಿಬೋದು ಪಾಪ.
ಫಸ್ಟು ಅವ್ರ ತಟ್ಟೆಯಲ್ಲಿ ಬಿದ್ದಿರುವಂಥ ಹೆಗ್ಣನ ಆಚೆ ಹಾಕಕ್ಕೆ ಕೇಳಿ, ಇನ್ನೊಂದನ್ನು ನೊಣ ಹುಡ್ಕಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಅಶೋಕ್ ಅವರು ಮಾತುಗಳಿಗೆಲ್ಲ, ಅಶೋಕ್ ಅವರು is not a Congress party. Ashok ಅವರು ನಮ್ಮ BJP party ಅಧ್ಯಕ್ಷರು. ಅವ್ರದ್ರಲ್ಲಿ ಅಧ್ಯಕ್ಷ ಚೇಂಜ್ ಮಾಡ್ತಾವ್ರೆ, ಅವ್ರದ್ರಲ್ಲಿ ಪದಾಧಿಕಾರಿ, ಅವ್ರು ಡೈಲಿ ಫೈಟಿಂಗ್.
ಇನ್ನೊಂದೆಡೆ ಇತ್ತೀಚೆಗೆ ಕೆಎನ್ ರಾಜಣ್ಣ ಹೇಳಿರುವ ಸೆಪ್ಟೆಂಬರ್ ಕ್ರಾಂತಿ ಸೇರಿದಂತೆ ಬಿಆರ್ ಪಾಟೀಲ್ರು ಹೇಳಿರುವ ಕಾಸು ಕೊಟ್ರೆ ಮನೆ ಸಿಗುತ್ತೆ ಎಂಬ ಮಾತುಗಳು ಕೈಪಾಳ್ಯದಲ್ಲಿ ಸದ್ದು ಮಾಡುತ್ತಲೇ ಇವೆ. ಇವುಗಳನ್ನ ಸರಿಪಡಿಸಲೆಂದೇ ಹೈಕಮಾಂಡ್ ಈಗ ರಾಜ್ಯ ಉಸ್ತುವಾರಿ ಸುರ್ಜೇವಾಲರನ್ನ ಬೆಂಗಳೂರಿಗೆ ಕಳಿಸಿದೆ. ಸುರ್ಜೇವಾಲ ಜೊತೆ ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯುತ್ತೆ ಎಂದು ಸಚಿವ ಜಾರಕಿಹೊಳಿ ಹೇಳಿದ್ರೆ, ಸುರ್ಜೇವಾಲ ನೀಡುವ ವರದಿ ಆಧರಿಸಿ ಕ್ರಮ ಕೈಗೊಳ್ಳುವ ಮಾತುಗಳನ್ನ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಆಡಿದ್ದಾರೆ.
ಇಲ್ಲ ಇಲ್ಲ, ಆ ಕ್ರಾಂತಿಗೆ ಈ ಕ್ರಾಂತಿಗೆ ಏನು ಸಂಬಂಧ ಇಲ್ಲ. ಜನರ ಸಮಸ್ಯೆ ಇದೆ, ಶಾಸಕರು ಸಮಸ್ಯೆ ಇದೆ, ನೀವೇ ಹೇಳ್ತಿರಲ್ಲ, ಅವ್ರ ಜೊತೆ ಪ್ರತ್ಯೇಕ ಮಾಡಿ ಪರಿಹಾರ ಮಾಡಲಿಕ್ಕೆ ಬಂದಿದ್ದಾರೆ.
ಈಗ ಸುರ್ಜೇವಾಲಾ ಬಂದಿದ್ದಾರೆ ಅಂತ ಹೇಳಿ ಅವ್ರೇನ್ ರಿಪೋರ್ಟ್ ತರ್ತಾರೆ, ಏನ್ ಕೇಳ್ತಾರೆ, ಏನೇನ್ ನಡೆದಿದೆ ಅದನ್ನ ನಮ್ಗೆ ಹೇಳ್ತಾರೆ. ಆಮೇಲೆ ಮುಂದೇನು ಯಾವ ವಿಚಾರದ ಬಗ್ಗೆ ಏನು ಇಲ್ಲಿ ಮಾಹಿತಿ ಕೊಡ್ತಾರೆ ಅನ್ನೋದ್ ನೋಡಿಕೊಂಡು ಆಮೇಲೆ ಮುಂದೆ ಏನ್ ಮಾಡಬೇಕು ಅದನ್ನು ನೋಡ್ತೀವಿ. ಅವರೆಲ್ಲರ ಹೇಳಿಕೆಗೆ ನಾನು ಉತ್ತರ ಕೊಡಂಗಿಲ್ಲ. ನಾನು ಉತ್ತರ ಕೊಡ್ತಕ್ಕಂಥದ್ದು AICC ಲೆವೆಲ್ನಲ್ಲಿ ಏನ್ ನಡೀತಾ ಇದೆ ಅದರ ಬಗ್ಗೆ ಹೇಳ್ಬಹುದು ಹೊರತಾಗಿ ಇಲ್ಲಿ ಯಾರೋ ಏನೋ ಹೇಳ್ತಾರೆ ಅಂದ್ರೆ ಪ್ರತಿಯೊಂದಕ್ಕೂ ನಾವು ಉತ್ತರ ಕೊಟ್ಕೋತ ಹೋದ್ರೆ ಸಾಕಷ್ಟು ಪ್ರಶ್ನೆಗಳವ, ಅದ್ರ ಉತ್ತರಗಳನ್ನು ಹುಡುಕಕ್ಕಾಗಲ್ಲ.
ಸೆಪ್ಟೆಂಬರ್ ಕ್ರಾಂತಿಗೆ ಸಂಧಾನಕ್ಕಿಳಿದ ಸುರ್ಜೇವಾಲ, ಶಾಸಕರ ಜೊತೆ 1-to-1 meet, ಅಭಿಪ್ರಾಯ ಸಂಗ್ರಹ. ರಾಜ್ಯ ಕಾಂಗ್ರೆಸ್ನಲ್ಲಿ ಶಾಸಕರು ಬಹಿರಂಗ ಅಸಮಾಧಾನ ಹೊರಹಾಕಿದಾಗ ಮಾತ್ರ ತೇಪೆ ಹಚ್ಚಲು ಬರುವ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಮತ್ತೆ ಡ್ಯೂಟಿಗೆ ಬಂದಿದ್ದಾರೆ. ಇಷ್ಟು ದಿನ ಶಾಸಕರನ್ನ ಮಾತನಾಡಿಸಲು ಸಮಯ ಕೊಡದಿದ್ದ ಉಸ್ತುವಾರಿ ಇಂದು ಶಾಸಕರ ಮಾತುಗಳನ್ನ ಆಲಿಸಲು ಮುಂದಾಗಿದ್ದಾರೆ. ಅಲ್ಲದೆ ಇದೊಂದು ಸುದೀರ್ಘ ಪ್ರಕ್ರಿಯೆ, ಸಂಘಟನಾತ್ಮಕ ಕೆಲಸ ಮಾಡುತ್ತಿದ್ದೀವಿ ಅಂತೆಲ್ಲ ತೇಪೆ ಹಚ್ಚುವ ಕೆಲಸವನ್ನ ಸುರ್ಜೇವಾಲಾ ಮುಂದುವರೆಸಿದ್ದಾರೆ.
So this is a longish exercise which will happen almost every week, maybe over a period of month, month and a half, and we'll discuss with you. Once everything is ready, we'll call our ministers. We will also discuss with our Honorable Chief Minister and Deputy Chief Minister, and then suitable measures for development, etc. will be taken. So this is a continuous exercise for introspection and development of the state and for ensuring that we are able to do best for our people. Any news that is circulated in the media about some leadership change, etc., are only a figment of your imagination. This is an organizational exercise we are undertaking. Thank you so much.
ಕೆಪಿಸಿಸಿಯ ಭಾರತ್ ಜೋಡೋ ಭವನದಲ್ಲಿ ಶಾಸಕರೊಂದಿಗೆ ಸುರ್ಜೇವಾಲಾ ಇಂದು ಸಭೆ ಮಾಡಿದ್ದಾರೆ. ಹೆಚ್ಚಿನ ಶಾಸಕರ ಜೊತೆ ಮಾತ್ರ 1-to-1 meeting ಮಾಡಿದ್ದಾರೆ. ಪ್ರಮುಖವಾಗಿ ವಸತಿ ಇಲಾಖೆಯಲ್ಲಿನ ಗೋಲ್ಮಾಲ್ ಬಗ್ಗೆ ಸರ್ಕಾರದ ವಿರುದ್ಧವೇ ದನಿ ಎತ್ತಿದ್ದ ಬಿಆರ್ ಪಾಟೀಲ್ರನ್ನ ಕರೆಸಿ ಅರ್ಧ ಗಂಟೆಗೂ ಹೆಚ್ಚು ಕಾಲ ಸುರ್ಜೇವಾಲಾ ಮಾತುಕತೆ ನಡೆಸಿದ್ರು.
ನಾನು ಸಿಎಂ ಡಿಸಿಎಂ ಸಚಿವರ ಬಗ್ಗೆ ಮಾತನಾಡಿಲ್ಲ. ಮನೆ ಹಂಚಿಕೆಯಲ್ಲಿ ಹಣ ಪಡೆದಿದ್ದ ಬಗ್ಗೆ ಹೇಳಿದ್ದೇನೆ. ರಾಜೀವ್ ಗಾಂಧಿ ವಸತಿ ಯೋಜನೆಯಲ್ಲಿ ಬಡವರಿಗೆ ಮನೆ ನೀಡಲಾಗಿತ್ತು. ನಾನು ನನ್ನ ಆಳಂದ ಕ್ಷೇತ್ರಕ್ಕೆ 2000 ಮನೆಗಳನ್ನ ಕೇಳಿದ್ದೆ. ವಸತಿ ಇಲಾಖೆಗೆ ನಾನು ಪತ್ರ ಬರೆದಿದ್ದೆ. ನನ್ನ ಪತ್ರಕ್ಕೆ ಯಾವುದೇ ಉತ್ತರ ಬರಲಿಲ್ಲ. ಆದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನೆ ಅಲಾಟ್ ಮಾಡಲಾಗಿದೆ. ನನ್ನ ಶಿಫಾರಸು ಪತ್ರ ಇದ್ದರೂ ಮನೆ ಅಲಾಟ್ ಮಾಡಿಲ್ಲ. ಪ್ರತಿ ಮನೆಗೆ 5,000 ರಿಂದ 25,000 ರೂಪಾಯಿವರೆಗೆ ಹಣ ಪಡೆದಿದ್ದಾರೆ. ಇದರ ಬಗ್ಗೆ ನಾನು ವಸತಿ ಸಚಿವರ ಆಪ್ತ ಕಾರ್ಯದರ್ಶಿ ಬಳಿ ಹೇಳಿದ್ದೆ. ಆ ಆಡಿಯೋ ವೈರಲ್ ಆಯ್ತು. ನಾನಾಗೆ ಆಡಿಯೋ ಬಿಡುಗಡೆ ಮಾಡಿಲ್ಲ. ಆಡಿಯೋದಲ್ಲಿ ಮಾತನಾಡಿರುವುದು ನಾನೇ. ಸಿಎಂ ಕರೆದು ಮಾತನಾಡಿದ್ದಾರೆ. ಎಲ್ಲವನ್ನೂ ಹೇಳಿದ್ದೇನೆ.
ನನಗೆ ಹೈಕಮಾಂಡ್ಲಿಂದ ಕರೆ ಬಂದಿತ್ತು. ಮಾನ್ಯ ಸುರ್ಜೇವಾಲಾ, ನಮ್ಮ ಅಖಿಲ ಭಾರತೀಯ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳು, ಅವ್ರ ಜೊತೆಗೆ ದೀರ್ಘವಾದಂಥ ಚರ್ಚೆ ಆಯಿತು. ನಾನು ಹೇಳಬೇಕಾದದ್ದನ್ನೆಲ್ಲ ಅವರಿಗೆ ಹೇಳಿದ್ದೇನೆ. ಅವರೆಲ್ಲನೂ ನನ್ನ ವಿಷಯಗಳನ್ನು ನೋಟ್ ಮಾಡಿಕೊಂಡಿದ್ದಾರೆ. ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಅವ್ರು ಏನು ಮಾಡಿದಾರೆ ಅವ್ರಿಗೆ ಬಿಟ್ಟಿದ್ದು, ಪಕ್ಷ ಬಿಟ್ಟಿದ್ದು.
ಅದನ್ನ ಅಲ್ಲಿ ಇಡುವಂತ ಕೆಲಸ ಆಯ್ತಾ ಅಂತ
ದಾಖಲೆಗಳ ಸಮೇತ ಕೊಟ್ರಿ ಅಂತ
ನಾನು ಹೇಳಿದ್ದಕ್ಕೆ ನಾನು ಬದ್ಧನಾಗಿದ್ದೀನಿ. ನಾನು ಹೇಳೋದನ್ನೆಲ್ಲ ಅಲ್ಲಿ ಹೇಳಿದ್ದೀನಿ.
ಸರ್, ಅಂದ್ರೆ ಅವರಿಂದ ಏನ್ ರೆಸ್ಪಾನ್ಸ್ ಬಂತು?
ಅವರು ಭಾಳ ಗಂಭೀರವಾಗಿ ಪರಿಗಣಿಸಿದ್ದಾರೆ.
ಸರ್? ಇನ್ನು ಶಾಸಕರ ಅಸಮಾಧಾನಗಳೆಲ್ಲವೂ ಕೂಡ ಬಗೆಹರಿಬಹುದಾ? ಯಾಕಂದ್ರೆ ಅಧಿಕಾರಿಗಳು
ಅದು ಅವರಿಗೆ ಕೇಳಿ. ಗಾಡಿಲ್ಲದ
ಸರ್, ದಾಖಲೆಗಳೇನಾದ್ರು ಕೊಟ್ಟ ಸರ್? ವಸತಿ ನಿಗಮದಲ್ಲಿ ಅಕ್ರಮ ಆಗಿತ್ತು ಆ ತರದಲ್ಲಿ ನೀವು ಹೇಳಿದ್ರಿ ನೀವು, ಅದ್ರ ಬಗ್ಗೆ ದಾಖಲೆ ಏನಾದ್ರು ಕೊಟ್ರ ಸರ್?
ಅವ್ರು ಕೇಳಿಲ್ಲ, ನಾನು ಕೊಟ್ಟಿಲ್ಲ.
ಬಿಆರ್ ಪಾಟೀಲ್ ಬಳಿಕ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಭಾಗದ ಶಾಸಕರು ಅಭಿಪ್ರಾಯ ಸಂಗ್ರಹ ಮಾಡಿದ್ರು. ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿಗೌಡ, ಬಾಗೇಪಲ್ಲಿ ಶಾಸಕ ಸುಬ್ಬಾರೆಡ್ಡಿ ತಮ್ಮ ಸಮಸ್ಯೆ ಹೇಳಿಕೊಂಡ್ರು. ಕೋಲಾರ ಜಿಲ್ಲಾ ಕಾಂಗ್ರೆಸ್ನಲ್ಲೂ ಎದ್ದಿರುವ ಬಣ ರಾಜಕೀಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಮೊದಲಿಗೆ ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಮ್ಮ ನೋವುಗಳನ್ನ ಹೇಳಿಕೊಂಡ್ರು.
ನಾನು 3 ಬಾರಿ ಗೆದ್ದಿದ್ದೇನೆ. ಅನುದಾನ ಕಡಿಮೆ ಆಗ್ತಿದೆ. ಗ್ಯಾರಂಟಿಗಳಿಂದ ಬಡವರ ಹೊಟ್ಟೆ ತುಂಬಿದೆ. ಶಾಸಕರ ಅನುದಾನಕ್ಕೆ ಕತ್ತರಿ ಬಿದ್ದಿದೆ. ಚರಂಡಿ, ಬೀದಿ ದೀಪ, ರಸ್ತೆ ಹೀಗೆ ಯಾವ ಕೆಲಸವೂ ಆಗ್ತಿಲ್ಲ. ಮುಖ್ಯಮಂತ್ರಿಗೆ ಹೇಳಿ ಶಾಸಕರಿಗೆ ಅನುದಾನ ಕೊಡಿಸಿ. ಕೆಲ ಸಚಿವರು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ಶಾಸಕರ ಮನವಿ ಕೇಳಲ್ಲ. ಬದಲಾವಣೆ ಬದಲಾವಣೆ ಅಂತಿದ್ದಾರೆ. ಎಲ್ಲದಕ್ಕೂ ಸ್ಪಷ್ಟತೆ ಸಿಗಬೇಕು. ಸಂಪುಟ ಸೇರಿ ಜನರ ಕೆಲಸ ಮಾಡೋ ಆಸೆ ಇದೆ. ಅವಕಾಶ ಕೊಡಿ.
ಮನಸ್ಸು ಬಿಚ್ಚಿ ಮಾತಾಡಿದ್ದೇವೆ. ಸಚಿವರುಗಳಿಂದ ಕೆಲಸ ಆಗ್ತಾ ಇಲ್ಲ ಮಾತನ್ನು ಹೇಳಿದ್ದೇವೆ. ಸಚಿವರು ಅಧಿಕಾರಿಗಳು ಹಾಕೋ ಕ್ವೈರಿಗಳನ್ನೇ ಆಗ್ತಾ ಹೋದ ವರ್ಷಾನುಗಟ್ಟಲೆ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತದೆ ಆ ಬಗ್ಗೆನೂ ಮಾತಾಡಿದ್ದೇವೆ. ಮತ್ತು ಕೆಲವು ಸಚಿವರು ಏನಾಗ್ತದೆ, ನಾನು ನಿನಗೆ ನೀ ನನಗೆ, ನಿನ್ನ ಗ್ರ್ಯಾಂಟ್ ನನಗೆ ಕೊಡು, ನನಗೆ ನೀನು ಕೊಡ್ತೀನಿ, ಇದಾಗಿದೆ. ಇದನ್ನು ಆಗಬಾರ್ದು ಅಂತ ಕೂಡ ಗಮನ ತಂದಿದ್ದೇವೆ. ಖಂಡಿತ ಕೂಡ siddaramaiah.
ಅದಾದ ಬಳಿಕ ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್ ಸರದಿ ಅಭಿವೃದ್ಧಿ ವಿಚಾರಗಳ ಬಗ್ಗೆ ಒಂದಷ್ಟು ಸಲಹೆ ಕೊಟ್ಟಿದ್ದಾರಂತೆ.
ಭಿನ್ನಾಭಿಪ್ರಾಯಗಳು ಏನೇ ಇರಲಿ, ಸಿಎಂ ಡಿಸಿಎಂ ಸರಿ ಮಾಡ್ಕೊಳ್ಬೇಕು. ಬಡವರ ಉದ್ಧಾರ ಮಾಡುವ ಕೆಲಸಗಳ ಬಗ್ಗೆ ನಿಗಾ ವಹಿಸಬೇಕು. ಗ್ಯಾರಂಟಿಗಳಿಗೆ ಅರ್ಧ ಹಣ ಹೋಗ್ತಿದೆ. ಕ್ಷೇತ್ರಗಳ ಅಭಿವೃದ್ಧಿಗೂ ಅನುದಾನ ಬೇಕು.
ಸರ್ಕಾರದ 60 ಭಾಗ ಅಷ್ಟು ಅನುದಾನ ಏನಿದೆ ಅದು ಗ್ಯಾರಂಟಿ ಯೋಜನೆಗೆ ಉಪಯೋಗ ಆಗ್ತಾ ಇದೆ. ಅದಾದಮೇಲೆ ಅಭಿವೃದ್ಧಿ ಆಗಬೇಕು, ಕ್ಷೇತ್ರನೂ ಅಭಿವೃದ್ಧಿ ಆಗಬೇಕು. ಶಾಸಕರು ಕೂಡ 5 ವರ್ಷದಲ್ಲಿ ಏನೆಲ್ಲ ಮಾಡ್ತೀವಿ, ಜನಗಳಿಗೆ ಭರವಸೆ ಕೊಟ್ಟಿರ್ತಾರೆ, ಆಶ್ವಾಸನೆ ಕೊಟ್ಟಿರ್ತಾರೆ, ಮಾಡಬೇಕು. ಅದ್ರ ಬಗ್ಗೆನೂ ದೂರದೃಷ್ಟಿಯಿಂದ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ಗೂ ಸುರ್ಜೇವಾಲಾ ಸಭೆಗೆ ಆಹ್ವಾನ ಹೋಗಿತ್ತು. ಕ್ಷೇತ್ರದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಬಿಜೆಪಿಯಿಂದ ಆಗಿರುವ ಅನ್ಯಾಯಗಳ ವಿರುದ್ಧ ಹೋರಾಡಿದ್ದೇನೆ, ಅದರಿಂದ ಕೇಸ್ ಹಾಕಿದ್ದಾರೆ, ಯಾವುದಕ್ಕೂ ಹೆದರಲ್ಲ ಎಂದಿದ್ದಾರಂತೆ.
ಬಿಜೆಪಿಯವರು ಕೆಲವರು ಭಾಳ ನನ್ನ ಮೇಲೆ ಪ್ರೀತಿ ತೋರಿಸಿ ಒಂದು 7-8 ಡಿಫಮೇಷನ್ಸ್ ಎಲ್ಲ ಹಾಕಿದ್ದಾರೆ. ಸೊ ಅದು 70 ಆದರೂ ಹೆದರಬಾರ್ದು ಅಂತ ಒಂದು ಪುಟ್ಟ.
ಹೀಗೆ ಒಂದು ಕಡೆ ಸುರ್ಜೇವಾಲಾ ಪಕ್ಷ ಸಂಘಟನೆ, ಡ್ಯಾಮೇಜ್ ಕಂಟ್ರೋಲ್, ಶಾಸಕರ ಅಸಮಾಧಾನ ತಣಿಸುವುದು ಹಾಗೂ ಪಕ್ಷದ ಸಂಘಟನೆಯನ್ನ ಬಲಪಡಿಸುವುದು ಅಂತೆಲ್ಲ ಹೇಳಿಕೊಂಡು ಶಾಸಕರ ಜೊತೆ ಮಾತುಕತೆ ನಡೆಸುತ್ತಿದ್ದಾರೆ. ಆದ್ರೆ ಸಿಕ್ಕಿದ್ದೇ ಚಾನ್ಸ್ ಎಂಬ ರೀತಿಯಲ್ಲಿ ಡಿಸಿಎಂ dk shivakumar ಆಪ್ತರು ಮಾತ್ರ ಡಿಕೆಶಿಗೆ ಮುಖ್ಯಮಂತ್ರಿಯಾಗಲು ಅವಕಾಶ ಮಾಡಿಕೊಡಬೇಕು ಎಂಬ ಮನವಿಯನ್ನ ಬಹಿರಂಗವಾಗಿಯೇ ವ್ಯಕ್ತಪಡಿಸಲು ಶುರು ಮಾಡಿದ್ದಾರೆ.
ಯಾರು ಕೂಡ ನಾನು ಮುಖ್ಯಮಂತ್ರಿ ಮಾಡ್ಲಿಕ್ಕಾಗಲ್ಲ, ನಾನು ಮುಖ್ಯಮಂತ್ರಿ ಬೇಡ ಅಂತ ಹೇಳಲಿಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಮಾಡಬೇಕು, ಅವ್ರು ಮುಖ್ಯಮಂತ್ರಿ ಆಗಬೇಕು. ಆದ್ರೆ ನಮ್ಮ ಅಭಿಪ್ರಾಯ ಏನಂತಂದ್ರೆ ಸರ್ಕಾರಕ್ಕೆ ಅಧಿಕಾರಕ್ಕೆ ಬರೋದಕ್ಕೆ ಅವರು ಕೂಡ ಪ್ರಯತ್ನ ಪಟ್ಟರಿಂದ ಅವ್ರಿಗೂ ಒಂದು ಅವಕಾಶವನ್ನ ಹೈಕಮಾಂಡ್ ಮಾಡ್ಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ಮಾಡ್ತೀವಿ.
ಈ ಒಂದು ಅವಧಿಯಲ್ಲಿ ನನ್ನ ಮುಖ್ಯಮಂತ್ರಿ ಆಯ್ತಾರೆ ಸರ್.
ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ಗೆ ಎಲ್ಲ ವಿಚಾರ ಗೊತ್ತಿರೋದ್ರಿಂದ ಅದನ್ನ ಹೈಕಮಾಂಡ್ ತೀರ್ಮಾನ ಮಾಡ್ತೀವಿ.
ಒಂದ್ ಕಡೆ ಒಗ್ಗಟ್ಟಿನ ಮಂತ್ರ, ಇನ್ನೊಂದು ಕಡೆ ಸಂಧಾನ ತಂತ್ರ, ಇದರ ನಡುವೆ ಕುರ್ಚಿಯನ್ನ ಪಡೆಯುವ ಆಸೆ. ಹೀಗೆ ರಾಜ್ಯ ಕಾಂಗ್ರೆಸ್ನಲ್ಲಿ ಎಲ್ಲವೂ ಒಟ್ಟಿಗೆ ನಡೆಯುತ್ತಲಿದೆ. ಸಂಧಾನಕ್ಕೆ ಬಂದಿರೋ ಸುರ್ಜೇವಾಲಾ ಹೈಕಮಾಂಡ್ಗೆ ಮುಟ್ಟಿಸೋ ವರದಿಗೂ ಮೊದಲೇ ಶಾಸಕರು ತಮ್ಮ ಅಭಿಪ್ರಾಯಗಳನ್ನ ಬಹಿರಂಗಪಡಿಸಲು ಶುರು ಮಾಡಿದ್ದಾರೆ. ಹೀಗಾಗಿ ಉಸ್ತುವಾರಿ ನೀಡುವ ವರದಿ ಆಧಾರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ಕ್ರಮ ಕೈಗೊಳ್ಳುತ್ತದೆ ಎಂದು ನೋಡಬೇಕಿದೆ. Bureau report, News18.
ಹೀಗೆ ಸದ್ಯದಲ್ಲಿ ಬಿರುಕಿಗೆ ತೇಪೆ ಹಚ್ಚುವಂತಹ ಬಿರುಸಿನ ಕಾರ್ಯಕ್ರಮ ನಡೀತಾ ಇದೆ ಕಾಂಗ್ರೆಸ್ನಲ್ಲಿ. ಯಾವ ಸ್ವರೂಪದಲ್ಲಿ ಈ ಬಿರುಕುಗಳೆಲ್ಲ ಮುಚ್ಚಿ ಹೋಗ್ತವೆ, ಅದು ಎಷ್ಟು ದೀರ್ಘಕಾಲ ಈ ತೇಪೆ ಬಾಳಿಕೆ ಬರುತ್ತೆ ಅನ್ನುವಂಥದ್ದು ಕೂಡ ನೋಡಬೇಕಾಗಿದೆ. ಮತ್ತಿನ್ಯಾರು ಬಹಿರಂಗ ಹೇಳಿಕೆ ಕೊಡ್ತಾರೆ ಮತ್ತು ಅದು ಯಾವಾಗ ಕೊಡ್ತಾರೆ, ಇದರ ಕುತೂಹಲ ಇದ್ದೇ ಇರುವಂಥದ್ದು. ಹಾಸನದಲ್ಲಿ ಹೃದಯಾಘಾತ ಅನ್ನುವಂಥದ್ದು, ಯಾಕಂದರೆ ಒಂದಾದ ಮೇಲೆ ಒಂದು ಪ್ರಕರಣಗಳು ಹೊರಬರ್ತಾ ಇರುವಾಗ ಸಹಜವಾಗಿಯೇ ಒಂದು ರೀತಿಯಂಥ ಅನುಮಾನ, ಆತಂಕ ಶುರುವಾಗುತ್ತೆ. ಆದರೆ ವಾಸ್ತವವಾಗಿ ಇಲ್ಲಿ ಆತಂಕ ಪಡಬೇಕಂತ ಅಗತ್ಯತೆ ಇಲ್ಲ. ಇಲ್ಲಿ ಹೆಚ್ಚು ರಿಪೋರ್ಟ್ ಆಗ್ತಾ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕು. ಹೇಗೆ ಹೃದಯ, ಯಾಕಂದರೆ ದಿನೇ ದಿನೇ ಹೆಚ್ಚುತ್ತಾ ಇದ್ದಾವೆ ಹೃದಯಾಘಾತ ಪ್ರಕರಣಗಳು. ಅದರಲ್ಲೂ ಹುಡುಗರಲ್ಲಿ ಆಗ್ತಾ ಇರುವಂಥ ಹೃದಯಾಘಾತ ಆತಂಕವನ್ನು ಹುಟ್ಟಿಸುವಂಥದ್ದು. ಯಾಕಂದರೆ ಇಷ್ಟೊಂದು ಪ್ರಮಾಣದಲ್ಲಿ ಹುಡುಗರು ಹೇಗೆ ಹೃದಯಾಘಾತದಿಂದ ಸಾಯ್ತಾ ಇದ್ದಾರೆ ಅಂತೇಳಿ. ಹಾಸನ ಜಿಲ್ಲೆ ಒಂದರಲ್ಲಿ 40 ದಿವಸಗಳಲ್ಲಿ 21 ಹೃದಯಾಘಾತದ ಸಾವುಗಳಾಗಿದ್ದು ಅದು ಈಗ 22ಕ್ಕೆ ಏರಿಕೆಯಾಗಿದೆ. ಈಗ ಸಂಜೆ ಮತ್ತಿನ್ನೊಬ್ಬರು ಆಟೋ ಡ್ರೈವರ್ ಕೂಡ ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಅನ್ನುವಂತಹ ಸುದ್ದಿ ಕೂಡ ಬರ್ತಾ ಇದೆ. ಯುವಕ ಯುವತಿಯರಲ್ಲೇ ಹೆಚ್ಚಾಗ್ತಾ ಇರುವಂಥ ಹೃದಯಾಘಾತ ಇದು ಸ್ವಲ್ಪ ಮಟ್ಟಿಗೆ ಆಘಾತಕಾರಿಯಾಗಿರ್ತಕ್ಕಂಥ ವಿಚಾರಣೆ. ಇದು ಹಾಸನ ಅಂತ ಹೇಳಿ ಅಲ್ಲ, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇಂಥದ್ದು ರಿಪೋರ್ಟ್ ಆದಾಗ ಕೂಡ ಇದು ಬಹಳ ಆಘಾತಕಾರಿಯಾಗಿರುವಂತಹ ವಿಚಾರ. ಹುಡುಗರಲ್ಲಿ ಯಾಕೆ ಹೃದಯಾಘಾತ ಆಗ್ತಿದೆ? ಹೃದಯ ಸ್ತಂಭನ ಬೇರೆ, ಹೃದಯಾಘಾತ ಬೇರೆ, ಭಯ ಬೇಡ ಅನ್ನುವಂಥದ್ದನ್ನು ಕೂಡ ಇದೇ ಸಂದರ್ಭದಲ್ಲಿ ತಜ್ಞರು ಹೇಳ್ತಾ ಇದ್ದಾರೆ. ಅಂದರೆ ಕಾರ್ಡಿಯಾಕ್ ಅರೆಸ್ಟ್ ಅಲ್ಲ, ಇದು ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನುವಂಥದ್ದು. ಸಾಮಾನ್ಯ ಎದೆನೋವು ಕೂಡ ಇರಬಹುದು, ಗ್ಯಾಸ್ಟ್ರಿಕ್ ಸಮಸ್ಯೆಗೂ ಕೂಡ ಇರಬಹುದು. ಸಾಮಾನ್ಯ ಎದೆನೋವು ಕಾಣಿಸ್ಕೊಂಡಾಗಲ ಇಮ್ಯುನಿಟಿಗೆ ಅದನ್ನು ಟ್ರೀಟ್ಮೆಂಟ್ ತಗೊಳ್ಳೋದ್ರ ಕಡೆಗೆ ಹೋಗಬೇಕಾಗತ್ತೆ. ಅವಾಯ್ಡ್ ಮಾಡಬೇಡಿ, ದಯವಿಟ್ಟು ಯಾರು ಕೂಡ ಅದನ್ನು ಪೋಸ್ಟ್ಪೋನ್ ಮಾಡಬೇಡಿ. ಇಮಿಡಿಯೇಟಾಗಿ ಆಸ್ಪತ್ರೆಯಲ್ಲಿ ಒಂದ್ಸಲ ತೋರಿಸ್ಕೊಳ್ಳಿ. ಏನಾದರೂ ಸಮಸ್ಯೆ ಇದೆ ಅಂತ ಹೇಳಿದರೆ ಅದನ್ನು ಫೈಂಡ್ ಔಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ಮೂಲಕವಾಗಿ ಹೃದಯ ಸಮಸ್ಯೆಗಳು ಯಾರಿಗಾರು ಇತ್ತು ಅಂತ ಹೇಳಿದರೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಬೇಕಾದ ವ್ಯವಸ್ಥೆಗಳು ನಮ್ಮಲ್ಲಿದ್ದಾವೆ ಅಂತೇಳಿ. ಅಷ್ಟೇ ಅಲ್ಲದೆ ಇದಕ್ಕೂ ಕೋವಿಡ್ಗೂ ಕಾರಣ ಸಂಬಂಧ ಇಲ್ಲ ಅನ್ನೋದನ್ನು ತಜ್ಞ ವೈದ್ಯರೇ ದೃಢಪಡಿಸಿದ್ದಾರೆ. ನಮ್ಮಲ್ಲಿ ಅನೇಕರಿಗೆ ಒಂದು ಅನುಮಾನ ಇರುತ್ತೆ, ಕೋವಿಡ್ನಲ್ಲಿ ನಾವು ಎರಡೆರಡು ಡೋಸ್ ಇಂಜೆಕ್ಷನ್ ತಗೊಂಡ ಕಾರಣಕ್ಕಾಗಿಯೇ ಇದೆಲ್ಲ ಆಗ್ತಾ ಇದೆ ಅನ್ನುವಂಥ ಒಂದು ಅಪನಂಬಿಕೆ ನಮ್ಮಲ್ಲಿ ಅನೇಕರಲ್ಲಿ ಇದ್ದೇ ಇದೆ. ಆದರೆ ಆ ರೀತಿಯಿಂದ ಅಪನಂಬಿಕೆಗಳ ಅವಶ್ಯಕತೆ ಇಲ್ಲ. 250 ಯುವಕರ ಮೇಲೆ ನಡೆದಂತಹ ಅಧ್ಯಯನದಲ್ಲೂ ಕೂಡ ಸತ್ಯ ಬಯಲಾಗಿದೆ. ಆ ರೀತಿಯಾದಂತಹ ಯಾವುದೇ ಹೃದಯಾಘಾತವನ್ನು ಮಾಡಬಲ್ಲಂತಹ ಯಾವುದೇ ಅಂಶಗಳು ಕೂಡ ಇದರಲ್ಲಿ ಇಲ್ಲ ಅಂತೇಳಿ. ವಂಶವಾಹಿನಿ ಸಮಸ್ಯೆ, ಬದಲಾಗ್ತಾ ಇರುವಂಥ ಜೀವನ ಶೈಲಿ ಇಲ್ಲಿ ಬಹಳ ಮುಖ್ಯವಾದಂಥ ಕಾರಣ ಅಂತ ಹೇಳ್ಕೊಂಡು ಹೇಳ್ತಾ ಇದ್ದಾರೆ. ಮತ್ತು ಗುಡ್ಕಾ ಸೇವನೆ, ಧೂಮಪಾನ, ಮದ್ಯಪಾನ ಇವೆಲ್ಲವೂ ಕೂಡ ಹೃದಯಾಘಾತಕ್ಕೆ ಕಾರಣಗಳಾಗ್ತಾ ಇದ್ದಾವೆ. ಜೀವನ ಶೈಲಿಯೂ ಕೂಡ ಒಂದು ಕಾರಣ ಆಗಿದೆ. ಅಧಿಕ ರಕ್ತದೊತ್ತಡ, ಮಧುಮೇಹ, ಮಾನಸಿಕ ಒತ್ತಡದಿಂದಲೂ ಕೂಡ ಈ ರೀತಿಯಂಥ ಸಾವುಗಳು ಸಂಭವಿಸಿರುವಂತಹ ಸಾಧ್ಯತೆಗಳು ದಟ್ಟವಾಗಿದ್ದಾವೆ ಅನ್ನೋಂಥ ತಜ್ಞರು ಹೇಳ್ತಾ ಇರುವಂಥದ್ದು. ಈ ಕಾರಣಕ್ಕಾಗಿಯೇ ತಜ್ಞರು ಇನ್ನೊಂದು ಮಾತನ್ನ ಹೇಳ್ತಾರೆ, ವಿನಾಕಾರಣ ಟೆನ್ಷನ್ ತಗೋಬೇಡಿ ಅನ್ನುವಂಥದ್ದನ್ನು. ಅನಾವಶ್ಯಕವಾಗಿ ಆತಂಕಕ್ಕೆ ಒಳಗಾಗುವಂಥದ್ದು ಅಥವಾ ಹೆಚ್ಚು ಹೆಚ್ಚು ಯಾವುದನ್ನು ಯೋಚನೆ ಮಾಡ್ತಾ ಕೂರುವಂಥದ್ದು ಅದನ್ನು ಮಾಡಬೇಕಾದ ಅವಶ್ಯಕತೆಗಳಿಲ್ಲ. ಉತ್ತಮ ನಿದ್ದೆ ಮಾಡಿ, ಹೆಚ್ಚು ನೀರನ್ನು ಸೇವಿಸಿ. ಇದರಿಂದಾಗಿ ನಿಮ್ಮ ಹೃದಯವೂ ಜೋಪಾನ ಆಗಿರುತ್ತೆ, ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ಯಾರೂ ಆತಂಕ ಪಡಬೇಕಾದಂಥ ಅಗತ್ಯತೆ ಇಲ್ಲ. ಮನೆ ಊಟಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ, ಆದಷ್ಟು ಮನೆ ಊಟವನ್ನು ಮಾಡಿ ಅನ್ನುವಂಥದ್ದು. ಜಂಕ್ ಫುಡ್ ಮತ್ತು ಎಣ್ಣೆ ಪದಾರ್ಥಗಳ ಸೇವನೆ ಸ್ವಲ್ಪ ದೂರ ಇಡಿ, ಬೇಡ ಅದು ಸದ್ಯಕ್ಕೆ ಅಂಥೇಳಿ. ಈ ವಿಚಾರಗಳಲ್ಲಿ ಪ್ರತಿಯೊಬ್ಬರೂ ಕೂಡ ಅವರವರ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿಕೊಳ್ಳುವಂಥದ್ದು ಸೂಕ್ತ. ಇದು ಅತ್ಯಂತ ಅವಶ್ಯಕತೆ. ನಿಯಮಿತ ವ್ಯಾಯಾಮವನ್ನು ರೂಢಿಸಿಕೊಳ್ಳುವಂಥದ್ದು ಕೂಡ ಅತ್ಯಂತ ಅಗತ್ಯವಾಗಿರ್ತಕ್ಕಂತಹ ಕ್ರಮ. ನಿಯಮಿತವಾದಂತಹ ವ್ಯಾಯಾಮವನ್ನು ಮಾಡಿಕೊಳ್ಬೇಕಾಗಿರುವಂಥದ್ದು. ಅದರ ಮೂಲಕವಾಗಿ ನಿಮ್ಮ ಹೃದಯ ಸೇರಿದಂತೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ. ಕಾರಣ ತಿಳಿಯೋದಕ್ಕೆ ಈಗ ಸಮಿತಿಯೊಂದನ್ನು ಸರ್ಕಾರ ರಚನೆ ಮಾಡಿದೆ. ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ ಹರ್ಷಗುಪ್ತಾ ಅವರು. ಹಾಸನದ ಹೃದಯಾಘಾತಗಳಿಂದ ಸರ್ಕಾರವೂ ಕೂಡ ಎಚ್ಚೆತ್ತುಕೊಂಡಿದೆ. ಏನಪ್ಪ ಇದು ಅಂತೇಳಿ ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಈಗ ಸರ್ಕಾರ ಮಾಡ್ತಾ ಇದೆ. ಹೃದಯಾಘಾತಗಳ ಕಾರಣಗಳ ಹುಡುಕಾಟಕ್ಕೆ ಸಮಿತಿಯನ್ನು ರಚನೆ ಮಾಡಿದೆ. ಏನಕ್ಕೆ ಇಷ್ಟೊಂದು ಹೃದಯಾಘಾತದ ಪ್ರಕರಣಗಳು ಅಲ್ಲಿ ದಾಖಲಾಗ್ತಾ ಇದ್ದಾವೆ ಅಂತೇಳಿ ಜಯದೇವ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿದೆ. ಡಾಕ್ಟರ್ ರವೀಂದ್ರನಾಥ್ ಅವರು ಇದರ ಬಗ್ಗೆ ಒಂದು ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ. ಮಕ್ಕಳು, ಮಹಿಳೆಯರ ಹೃದಯಾಘಾತದ ಮೇಲೂ ಕೂಡ ಅಧ್ಯಯನವನ್ನ ನಡೆಸ್ತಾರೆ. ಏನಾಗಿದೆ ಎಕ್ಸಾಕ್ಟ್ ಆಗಿ ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕೇಸ್ ಬೈ ಕೇಸ್ ಅವರ ಹಿಸ್ಟ್ರಿ ಏನಿದೆ, ಕೇಸ್ ಹಿಸ್ಟ್ರಿ ಏನಿದೆ, ಅವರು ಕೋಮಾರ್ಬಿಡ್ ಇದ್ರ ಏನು ಕತೆ ಅನ್ನೋದರ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಕಾರಣ ಹುಡುಕಿ ಪರಿಹಾರ ಕಂಡುಕೊಳ್ಳೋದಕ್ಕೆ 10 ದಿನಗಳ ಗಡುವನ್ನು ರಾಜ್ಯ ಸರ್ಕಾರ ಕೂಡ ಕೊಟ್ಟಿದೆ. ಆದಷ್ಟು ಬೇಗನೆ ಇದರ ಬಗ್ಗೆ ಒಂದು ವರದಿಯನ್ನು ಪಡ್ಕೊಂಡು ಏನಾದರೂ ತೊಂದರೆಗಳಿದ್ದಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ ಅನ್ನುವಂಥದ್ದು.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆಯ ತಜ್ಞರುಗಳು ಮಾತನಾಡಿದ್ದಾರೆ, ಹೃದ್ರೋಗ ತಜ್ಞರು ಕೂಡ ಮಾತನಾಡಿದ್ದಾರೆ, ತೋರಿಸ್ತೀನಿ.
ಲೈಫ್ ಸ್ಟೈಲ್ ಆಲ್ಟ್ರೇಷನ್ಸು, ಸಿಕ್ಕಾಪಟ್ಟೆ ಸ್ಟ್ರೆಸ್ ಪ್ರತಿಯೊಂದು ಕೆಲಸದಲ್ಲಿ, specially with the IT and youngsters where the target based performance ಅವ್ರು ಮಾಡಲೇಬೇಕು ಅಂದಾಗ ಸ್ಟ್ರೆಸ್ ಜಾಸ್ತಿ ಇದ್ದು, ಲೈಫ್ ಸ್ಟೈಲ್ ಆಲ್ಟ್ರೇಷನಲ್ಲಿ ಬ್ಯಾಡ್ ಹ್ಯಾಬಿಟ್ಸ್ಗಳು ಇಟ್ಕೊಂಡಾಗ ಇದೆಲ್ಲನೂ they will all affect the heart much more. And ನಮ್ಮ ಪರಿಸರನೂ, we know that we are not in a very healthy ecosystem. Pollution itself plays a bigger role as well.
ಧೂಮಪಾನ, ಅತಿಯಾದ ಮದ್ಯಪಾನ, ಸಕ್ಕರೆ ಕಾಯಿಲೆ ಅಥವಾ ಜಡತ್ವ, ವ್ಯಾಯಾಮ ಇಲ್ಲದೆ ಇರೋದು, ಒತ್ತಡ. ಇವತ್ತು ನಾವು ತಿನ್ನುವ ಆಹಾರ ಪದಾರ್ಥ ಮತ್ತು ಆಹಾರ ಪದ್ಧತಿ ಬದಲಾವಣೆ ಆಗಿದೆ. ನಾವು ತಿನ್ನುವ ಆಹಾರದಲ್ಲೇ ಮೈಕ್ರೋ ಕ್ವಾಂಟಿಟೀಸಲ್ಲಿ ವಿಷ ಇದೆ.
ಈ ಎಲ್ಲ ಫ್ಯಾಕ್ಟರ್ಸ್ ಜೆನೆಟಿಕ್ ಇದೆಯಾ ಅಥವಾ ಈ ಥರದ್ದು ಅನ್ಕಂಟ್ರೋಲ್ ಯಾವುದು ಕಾಯಿಲೆ ಇತ್ತು, ಯಾವ ಕಾರಣಕ್ಕೆ ಆಗಿದೆ, ಇದನ್ನು ಅಟ್ಲೀಸ್ಟ್ ಈ 9 ಕೇಸಸಲ್ಲಿ ರಿಪೋರ್ಟ್ ಕೊಡೋಕ್ಕೆ ಮುಂದಿನ 10 ಡೇಸಲ್ಲಿ ಅವರು ನಮಗೆ ಕೊಡ್ತಾರೆ.
ಇಲ್ಲಿ ಸರ್ಕಾರ ಮುಂದಿನ 10 ದಿವಸಗಳ ಒಳಗಡೆ ವರದಿಯನ್ನು ಪಡ್ಕೊಳ್ಳುತ್ತೆ ಮತ್ತು ಕ್ರಮವನ್ನು ಕೈಗೊಳ್ಳುತ್ತೆ. ಯಾವ ರೀತಿಯಾಗಿ ಏನಕ್ಕೆ ಆಗಿದೆ ಅನ್ನೋದನ್ನು ತಿಳ್ಕೊಳ್ಳುವಂಥ ಕೋಮಾರ್ಬಿಡ್ ಇದೆಯಾ ಅಂತೇಳಿ, ಅಂದರೆ ಇದರಲ್ಲಿ ಯಾರಿಗಾದರೂ ಹೃದಯಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳ ಹಿನ್ನೆಲೆ ಏನಾದರೂ ಇತ್ತಾ ಅನ್ನೋದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟು ಈ ವಿಚಾರದಲ್ಲಿ ಸದ್ಯಕ್ಕೆ ಡೆತ್ಗಳು ರಿಪೋರ್ಟ್ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಆತಂಕ ಇದ್ದೇ ಇರುವಂಥದ್ದು ಸಹಜವಾಗಿಯೇ ಬರುತ್ತೆ. ಮನುಷ್ಯ ಅಂತ ಹೇಳಿದ ಮೇಲೆ ಇದರ ಬಗ್ಗೆ ಇದನ್ನು ನೋಡಿದಾಗ ಕೇಳಿದಾಗ ಏನಾಯ್ತಪ್ಪ ಅಂತ ಅನ್ನಿಸ್ಕೊಳ್ಳೋದು ಸಹಜ. ಆದರೆ ಆತಂಕ ಪಡಬೇಕಂತ ಅವಶ್ಯಕತೆ ಇಲ್ಲ. ಇಲ್ಲಿ ಯಾವುದೋ ಒಂದು ನಿಖರವಾದಂಥ ಕಾರಣ ಇರುತ್ತೆ, ಅದನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಸರ್ಕಾರವು ಕೂಡ ಮಾಡುತ್ತೆ. ಮತ್ತು ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೀತಿಯಂಥ ಏರುಪೇರುಗಳಾದರೂ ಕೂಡ ತಕ್ಷಣಕ್ಕೆ ವೈದ್ಯರನ್ನು ಸಂಪರ್ಕಿಸುವುದನ್ನು ದಯವಿಟ್ಟು.